ರಾಜ ದೊಡ್ಡದ, ರಾಣಿ ದೊಡ್ಡದ?
ಸುಲಭವಾಗಿ ಮೂವ್ ಮಾಡುವ ಸ್ವಾತಂತ್ರ್ಯ ರಾಣಿಗೆ ತಾನೆ. ಹಾಗಾದ್ರೆ ರಾಣಿ ತಾನೇ ಶ್ರೇಷ್ಠ.
ಅದು ಈ ರಾಜನನ್ನು ಕಾಪಾಡಲು ತಾನೆ.
ಹೌದು, ರಾಜನಿಗೆ ಏನೇ ಅಗತ್ಯ ಬಂದರೂ ಸಹಾಯ ಮಾಡೋದು ಈ ರಾಣಿ ತಾನೆ.
ಆದರೆ ಆ ಸಹಾಯವನ್ನು ಹೇಗೆ ಬಳಸ್ಕೋಬೇಕು ಅನ್ನೋ ನಿರ್ಧಾರ ಅದು ರಾಜಾನೇ ತಗೊಳ್ಬೇಕು.
ಸರಿ, ಹಾಗಾದ್ರೆ ಯಾರು ದೊಡ್ಡೋರು?
ರಾಜಾನೂ ಅಲ್ಲ, ರಾಣಿಯೂ ಅಲ್ಲ, ರಾಜ್ಯವೇ ದೊಡ್ಡದು. ಹಾಗಾಗಿ ಅಗತ್ಯ ಏನೇ ಇದ್ದರೂ ಬುದ್ಧಿವಂತಿಕೆಯಿಂದ ನಿರ್ಧರಿಸಬೇಕು. I C L gold ಲೋನ್ನಂತೆ.
ನಮ್ಮ ನಂಬಿಕೆಗೆ ಅರ್ಹವಾಗಿರುವ ಏಕೈಕ gold loan I C L Fincorp, the intelligent choice.
I C L Fincorp, the intelligent choice.